ವೈದಿಕ ಜ್ಯೋತಿಷ್ಯದ ಪ್ರಕಾರ ಶನಿಯು ಒಬ್ಬರ ಕಾರ್ಯಗಳಿಗೆ ಅನುಗುಣವಾಗಿ ಫಲಿತಾಂಶವನ್ನು ನೀಡುವಂತಹ ನೀತಿವಂತ ದೇವರು, ಅಂದರೆ ಧರ್ಮದಾತ ಅಂತ ಕರೀತಾರೆ. ನವಗ್ರಹಗಳಲ್ಲಿ ಶನಿಯು ನಿಧಾನವಾಗಿ ಚಲಿಸುವಂತಹ ಗ್ರಹ. ಶನಿ ತನ್ನ ರಾಶಿಯನ್ನು ಬದಲಾಯಿಸುವುದಕ್ಕೆ ಎರಡೂವರೆ ವರ್ಷವನ್ನ ತೆಗೆದುಕೊಳ್ತಾನೆ. ಇದು ಮಕರ ಮತ್ತು ಕುಂಭರಾಶಿಯ ಅಧಿಪತಿ ಕೂಡ ಶನಿಯಾಗಿದ್ದಾನೆ. ಅಂತಹ ಶನಿ ಮೂವತ್ತು ವರ್ಷಗಳ ನಂತರ ತನ್ನ ಮೂಲ ತ್ರಿಕೋನ ರಾಶಿಯಾದಂತಹ ಕುಂಭರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಪಂಚಮುಖ ಪುರುಷ ಯೋಗಗಳಲ್ಲಿ ಒಂದಾದ ಶಾಸ ರಸಯೋಗ ಕೂಡ ಶನಿಯು ತನ್ನದೇ ಆದ ರಾಶಿಯಲ್ಲಿ ಸಂಕ್ರಮಿಸುವುದರಿಂದ ರೂಪುಗೊಳ್ತಾ ಇದೆ. ಈ ರಾಜಯೋಗ ಒಬ್ಬನನ್ನು ಶ್ರೀಮಂತನಾಗಿ ಮಾಡುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಶನಿದೇವರು ಕುಂಭರಾಶಿಯಲ್ಲಿರೋದ್ರಿಂದ ಈ ಯೋಗದ ಪ್ರಭಾವ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಉದ್ದಕ್ಕೂ ಕೂಡ ಇರುತ್ತೆ. ಅಂದರೆ ಇಡೀ ವರ್ಷ ಈ ಯೋಗ ಹಾಗೆ ಇರುತ್ತೆ. ಈ ರಾಜಯೋಗದಿಂದ ಅಂದರೆ ಶಾಸ ರಾಜಯೋಗ ಅನ್ನುವಂಥದ್ದೇನಿದೆ, ಇದು ಮೂರು ರಾಶಿಯವರಿಗೆ ಅದೃಷ್ಟವನ್ನು ಕೂಡಿ ತರುತ್ತೆ. ಹಾಗಾದರೆ ಆ ಶ್ರೀಮಂತರಾಗುವಂತಹ ಅದೃಷ್ಟದ ರಾಶಿಗಳು ಯಾರು ಅನ್ನೋದನ್ನ ನೋಡ್ತಾ ಹೋಗೋಣ. ವೃಷಭ ರಾಶಿ. ವೃಷಭ ರಾಶಿ ಹತ್ತನೇ ಮನೆಯಲ್ಲಿ ಶನಿ ಶಾಸ ಮಹಾಪುರುಷ ರಾಜಯೋಗವನ್ನ ರೂಪಿಸ್ತಾ ಇದ್ದಾನೆ. ಹೀಗಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ವೃಷಭ ರಾಶಿಯ ಜನರು ಕೆಲಸ ಮತ್ತು ವ್ಯವಹಾರದಲ್ಲಿ ಉತ್ತಮ ಯಶಸ್ಸನ್ನ ಕಾಣ್ತಾರೆ. ಎರಡರಲ್ಲೂ ಕೂಡ ಅಂದ್ರೆ ವೃತ್ತಿ ಜೀವನ ಅಂತ ಹೇಳಬಹುದು. ಕೆಲಸ ಮಾಡ್ತಾರೆ ನೌಕರಿ ಆಗಿರಬಹುದು ಅಥವಾ ವ್ಯಾಪಾರ ಉದ್ಯೋಗ ಮಾಡ್ತಾ ಇರುವಂಥವ್ರು. ಹೀಗಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಈ ವೃಷಭ ರಾಶಿಯ ಜನರು ಒಳ್ಳೆ ಯಶಸ್ಸನ್ನು ಪಡೀತಾರೆ ಮತ್ತು ಲಾಭವನ್ನು ಕೂಡ ಪಡೀತಾರೆ. ಉದ್ಯೋಗದಲ್ಲಿ ಪ್ರಗತಿಯನ್ನು ಕಾಣ್ತಾರೆ, ಬಡ್ತಿ ಸಿಗುವ ಸಾಧ್ಯತೆ ಇದೆ. ಜೊತೆಗೆ ಅವರಿಗೆ ಸ್ಯಾಲ್ರಿ ಜಾಸ್ತಿ ಆಗುವಂಥದ್ದು, ಇನ್ಕ್ರೀ ಇನ್ಕ್ರಿಮೆಂಟ್ ಆಗುವಂಥದ್ದು ಕೂಡ ಇರುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಾ ಇರುವಂಥ ವೃಷಭ ರಾಶಿಯವರು ಈ ವರ್ಷ ಉತ್ತಮವಾದ ಯಶಸ್ಸನ್ನು ಪಡೀತಾರೆ. ಹಾಗೆ ಉದ್ಯೋಗಾಕಾಂಕ್ಷಿಗಳಿಗೆ, ಅಂದರೆ ಯಾರಾದರೂ ನಿರುದ್ಯೋಗಿಗಳಿದ್ದರೆ, ಉದ್ಯೋಗವನ್ನು ಹುಡುಕ್ತಾ ಇದ್ದಂಥವರಿದ್ದರೆ ಅಥವಾ ಇನ್ನೂ ಒಳ್ಳೆ ಕೆಲಸಗಳನ್ನು ಹುಡುಕ್ತಾ ಇರುವಂಥವರಿದ್ದರೆ ಅಂದುಕೊಂಡಂತಹ ಉದ್ಯೋಗ ವೃಷಭ ರಾಶಿಯವರಿಗೆ ಸಿಗತ್ತೆ. ಈ ವರ್ಷ ಉದ್ಯಮಿಗಳಿಗೆ ತುಂಬ ಒಳ್ಳೆಯ ಒಂದು ಫಲಿತಾಂಶವನ್ನು ನೀಡುವಂಥ ವರ್ಷ ಇದು. ಅದು ಕೂಡ ಶನಿಯಿಂದ. ಇಂಜಿನಿಯರಿಂಗ್ ಮತ್ತು ತಾಂತ್ರಿಕ ಕ್ಷೇತ್ರದಲ್ಲಿ ಇರುವಂಥವರಿಗೆ ಈ ವರ್ಷ ಬಹಳ ಉತ್ತಮ ಪ್ರತಿಫಲವನ್ನು, ಉತ್ತಮ ಫಲಿತಾಂಶವನ್ನು ಶನಿ ಕೊಡ್ತಾನೆ. ಇನ್ನು ಸಿಂಹರಾಶಿ. ಸಿಂಹರಾಶಿ ಏಳನೇ ಮನೆಯಲ್ಲಿ ಶನಿ ಶಾಸ ಮಹಾಪುರುಷ ರಾಜಯೋಗವನ್ನು ರೂಪಿಸ್ತಾ ಇದ್ದಾನೆ. ಹೀಗಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕು ನಿಮಗೆ ತುಂಬ ಒಳ್ಳೆಯದನ್ನು ಮಾಡುವಂಥದ್ದು. ದಾಂಪತ್ಯ ಜೀವನ ಸುಖಮಯವಾಗಿರುತ್ತೆ. ಕೆಲಸದಲ್ಲಿ ಸಂಗಾತಿಯ ಬೆಂಬಲ ನಿಮಗೆ ಯಾವಾಗಲೂ ಕೂಡ ಇರುತ್ತೆ. ಜಂಟಿ ಉದ್ಯಮವನ್ನು ಮಾಡುವಂಥವರು, ಅಂದರೆ ಪಾರ್ಟ್ನರ್ಶಿಪ್ಪಲ್ಲಿ ಏನಾದರೂ ವ್ಯವಹಾರಗಳನ್ನು ಮಾಡ್ತಾ ಇರುವಂಥವರಿದ್ದರೆ ಅವರು, ಅಂದರೆ ಸಿಂಹರಾಶಿಯವರು ಉತ್ತಮ ಆರ್ಥಿಕ ಲಾಭವನ್ನು ಪಡೀತಾರೆ. ಈ ವರ್ಷ ಶನಿದೇವನ ಕೃಪೆಯಿಂದ ನೀವು ಆರ್ಥಿಕ ಸ್ಥಿತಿಯಲ್ಲಿ ಹಠಾತ್ ಏರುಪೇರಾಗಲಿದೆ. ಅಂದರೆ ಈಗ ಸಾಮಾನ್ಯ ಸ್ಥಿತಿಯಲ್ಲಿ ಇರ್ತೀರಿ ನೀವು, ಅಂದರೆ ಒಂದು ಟೆನ್ ಪರ್ಸೆಂಟ್ ಅಷ್ಟಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅಷ್ಟು ಮೇಲೆ ಹೋಗ್ತೀರಿ ಅಂತಂದರೆ ನೀವು ಮನೆ, ವಾಹನ ಖರೀದಿ, ಜಾಗ ಖರೀದಿ ಮಾಡುವಂಥದ್ದು, ಆಸ್ತಿ ಪಾಸ್ತಿ ಮಾಡುವಂಥದ್ದು, ಸಂಪತ್ತನ್ನು ಹೆಚ್ಚಿಸಿಕೊಳ್ಳುವಂಥದ್ದು, ಸಡನ್ನಾಗಿ ನಿಮ್ಗೆ ಇದೆಲ್ಲವೂ ಕೂಡ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ನೀವೇ ಅಂದ್ಕೊಳ್ತೀರಿ, ನೀವು ಒಂದ್ಸಲ ಇದೆಲ್ಲ ಆದ ನಂತರ ಹಿಂತಿರುಗಿ ನೋಡಿದ್ರೆ ನೀವು ಯಾವ ಮಟ್ಟಕ್ಕೆ ಏರಿಕೆಯನ್ನ, ಆ ಸಂಪತ್ತಿನಲ್ಲಿ ಏರಿಕೆಯನ್ನ ಮಾಡಿದ್ದೀರಿ ಅನ್ನೋದು ನಿಮಗೆ ಗೊತ್ತಾಗತ್ತೆ. ಅಂದ್ರೆ ಆ ಮಟ್ಟದಲ್ಲಿ ಹಠಾತ್ ಆಗಿ ಆರ್ಥಿಕ ಸ್ಥಿತಿ ಅನ್ನುವಂಥದ್ದು ನಿಮ್ಮದು ಇನ್ನಷ್ಟು ಏರಿಕೆ ಆಗತ್ತೆ. ಅದು ಶನಿಯಿಂದ ನಿಮಗೆ ಸಾಧ್ಯವಾಗುವಂಥದ್ದು ಸಿಂಹರಾಶಿಯವರಿಗೆ. ಇನ್ನು ಕುಂಭರಾಶಿ. ಶನಿದೇವನು ಕುಂಭರಾಶಿಯ ಲಗ್ನದ ಮನೆಯಲ್ಲಿ ಶಾಸ ರಾಜಯೋಗವನ್ನು ರೂಪಿಸ್ತಾ ಇದ್ದಾನೆ. ಇದರಿಂದ ಈ ಕುಂಭರಾಶಿಯವರಿಗೆ ಆತ್ಮವಿಶ್ವಾಸ ಜಾಸ್ತಿ ಆಗತ್ತೆ. ಯಾವುದೇ ಕೆಲಸ ಮಾಡಲಿ, ಆ ಕೆಲಸದಲ್ಲಿ ತಮ್ಮ ಆತ್ಮವಿಶ್ವಾಸದಿಂದ ಕೆಲಸವನ್ನು ಮಾಡ್ತಾರೆ. ಕೆಲಸದ ಸ್ಥಳದಲ್ಲಿ ದಕ್ಷತೆಯನ್ನು ಹೆಚ್ಚಿಸುತ್ತೆ ಇದು. ನಿಮ್ಗೆ ಆತ್ಮವಿಶ್ವಾಸ ಜಾಸ್ತಿ ಇರೋದ್ರಿಂದ ನಿಮ್ಮ ಕ್ವಾಲಿಟಿ ಕ್ವಾಲಿಟಿ ಆಫ್ ವರ್ಕ್ ಏನಿದೆ ಅದು ಚೆನ್ನಾಗಿರುತ್ತೆ, ಇನ್ನೂ ಕೂಡ ಹೆಚ್ಚಾಗುತ್ತೆ. ವ್ಯಾಪಾರದಲ್ಲಿ ಗಣನೀಯ ಬೆಳವಣಿಗೆ ಕಂಡು ಬರುತ್ತೆ. ಆರ್ಥಿಕ ಸ್ಥಿತಿ ಸುಧಾರಿಸುತ್ತೆ ಕುಂಭರಾಶಿಯವರಿಗೆ. ಈ ವರ್ಷ ತುಂಬಾ ಅನುಕೂಲಕರವಾಗಿದೆ ಕುಂಭರಾಶಿಯವರಿಗೆ, ಬಹಳ ಚೆನ್ನಾಗಿದೆ. ವೈವಾಹಿಕ ಜೀವನ ಸಿಹಿ ಮತ್ತು ಸಂತೋಷದಿಂದ ಕೂಡಿರುತ್ತೆ. ನೀವು ಬಹಳ ದಿನಗಳಿಂದ ಮದುವೆಯನ್ನ ವಿಳಂಬ ಮಾಡ್ತಾ ಇದ್ರೆ, ಅಂದ್ರೆ ದೂಡ್ತಾ ಮುಂದೂಡ್ತಾ ಬರ್ತಾ ಇದ್ರೆ, ಈ ವರ್ಷದಲ್ಲಿ ನಿಮಗೆ ಉತ್ತಮ ಸಂಗಾತಿ ದೊರಕುವ ಸಾಧ್ಯತೆ ಇದೆ. ಮತ್ತೆ ವಿವಾಹ ಕೂಡ ಆಗುವಂತ ಸಾಧ್ಯತೆ ಈ ವರ್ಷದಲ್ಲಿ ಅತಿ ಹೆಚ್ಚಾಗಿದೆ. ಹಾಗಾಗಿ ಕುಂಭರಾಶಿಯವರಿಗೂ ಕೂಡ ಈ ವರ್ಷ ಶನಿಯಿಂದ ಬಹಳ ಒಳ್ಳೆ ಫಲಿತಾಂಶವನ್ನ ಕಾಣ್ತಾರೆ. ವೃಷಭ ರಾಶಿ, ಸಿಂಹರಾಶಿ, ಕುಂಭರಾಶಿ ಈ ಮೂರು ರಾಶಿಯವರಿಗೂ ಕೂಡ ಬಹಳ ಉತ್ತಮ ಫಲಿತಾಂಶಗಳನ್ನು ನೀವು ಒಂದು ಉದ್ಯೋಗ, ಇನ್ನೊಂದು ಹಠಾತ್ ಆರ್ಥಿಕ ಲಾಭದಲ್ಲಿ ನೀವು ಉದ್ಯೋಗ ಮತ್ತೆ ವ್ಯವಹಾರ ಮತ್ತೆ ಆರ್ಥಿಕ ಲಾಭ, ಇದರಲ್ಲಿ ನೀವು ಹೆಚ್ಚಿನ ಪ್ರಗತಿಯನ್ನು ಕಾಣೋದಕ್ಕೆ ಸಾಧ್ಯವಾಗುತ್ತೆ. ಶನಿಯಿಂದ ರೂಪುಗೊಂಡಂಥ ಶಾಸ ಮಹಾಪುರುಷ ರಾಜಯೋಗ ಅನ್ನುವಂಥದ್ದು ಈ ಮೂರು ರಾಶಿಯವರಿಗೂ ಒಳ್ಳೆಯ ಫಲಿತಾಂಶವನ್ನು ನೀಡಲಿದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.